ಹಾಯ್ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸ್ದಾಗ ಗೋಲ್ಡನ್ ಥ್ರೆಡ್ಲೆ chain stitch ಹೇಗೆ ಮಾಡಬೇಕಂತ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಈಗ ಸಿಲ್ಕ್ ಥ್ರೆಡ್ಲೆ ಚೈನ್ ಸ್ಟಿಚ್ನ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತೇನೆ. ಸೇಮ್ ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕು. ಫಸ್ಟ್ ನಾವು ರೇಷ್ಮೆ ದಾರದ್ಲೆ ಎಂಡಲ್ಲಿ ಆ ದಾರಲ್ಲಿ ನಾಟ್ ಹಾಕ್ಕೋಬೇಕು. ಫಸ್ಟ್ not ಹಾಕ್ಕೊಂಡು, ಓಕೆ, not ಹಾಕ್ಕೊಳತ್ತೇನೆ ಈಗ. ನಾಟ್ ಹಾಕ್ಕೊಂಡು ಸೇಮ್ ಈ ಸೂಜನ್ಲೆ ನಾನು ಆ ಥರ ಲಾಸ್ಟ್ ಟೈಮ್ ತೋರಿಸಿದ್ದೆ, ಆ ಥರ ಅಲ್ಲಿ ಸಿಕ್ಕಾಕೊಳ್ಳುವಾಗ ನಾವು ಹಿಂದೆ ಅಂದ್ರೆ ಫ್ರೇಮ್ ಹಿಂದೆ ನಾಟ್ ಹಾಕ್ಕೊಂಡಿದ್ದ ಫ್ರೇಮ್ ಹಿಂದೆ ಅಲ್ಲೇ ನಾವು ಸುಜನ್ನ ಚುಚ್ಚಿ ಈ ಥರ ಮೇಲೆ ಎಳ್ಕೊಂಡು ಸಣ್ಣದ ನಾಟ್ ಹಾಕ್ಕೋಬೇಕು. ಈ ಥರ ನಾ ತೋರ್ಸಾತೀನಿ ನೋಡಿರಿ, ಆ ಥರ ಸಾವಕಾಶ ನಾವು ಸ್ಲೋವಾಗಿ ಚೈನ್ ಸ್ಟಿಚ್ನ ಹಾಕ್ಕೋಬೇಕು. ಈ ಥರ ಹಾಕ್ಕೋಬೇಕು ನೋಡಿರಿ. ಈ ಸುಜನ್ ಏನೈತಿ ಅದು ಫಸ್ಟ್ ನಾವು ಎಲ್ಲಿ ನಾವು ಕೂತಿದ್ದ ಮುಖಕ್ಕೆ ಆ ಸುಜನ್ ಬರಬೇಕು. ಆಮೇಲೆ ಆ ಚುಚ್ಚಿಂದ ಹಿಂದೆ ಹೋಗ್ಬೇಕು, ಮತ್ತು ಮೇಲೆ ಎಳ್ಕೋಬೇಕಾದ್ರೆ ಮುಂಭಾಗದಲ್ಲಿರ್ಬೇಕು. ಸೊ ನಾನು ಈಗ ಝೂಮ್ ಹಾಕಿ ತೋರಿಸ್ತೇನೆ ನೋಡಿರಿ. ಈ ಥರ ನೋಡಿರಿ, ಫಸ್ಟ್ ಚುಚ್ಚಿದ ತಕ್ಷಣ ಅದು ನಮ್ಮ ಹತ್ರ ಐತಿ. ಚುಚ್ಚಿ ಮೇಲೆ ಬರೋ ಟೈಮ್ಗೆ ಅಪೋಸಿಟ್ ಸೈಡ್, ನೆಕ್ಸ್ಟ್ ಮತ್ತು ಮುಂಬದಿ. ಓಕೆ, ಈ ಥರ ಮಾಡಬೇಕು, ಈ ಥರ ಮಾಡ್ಕೋಬೇಕು ನೋಡಿರಿ. ಮತ್ತೆ ಝೂಮ್ ಹಾಕೀನಿ, ನಿಮ್ಗೆ ಕ್ಲಿಯರಾಗಿ ಕಾಣಿಸುತ್ತೆ. ನಿಮ್ಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಝೂಮ್ ಹಾಕಿ ತೋರ್ಸಾತೇನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ನೋಡಿರಿ, ಈ ಥರ ಮಾಡಬೇಕು ನಾವು ರೇಷ್ಮೆ ದಾರದ್ಲೆ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ಅಷ್ಟು ನೀಟಾಗಿ ಬರುತ್ತೆ ನೋಡಿರಿ. ಈ ಥರ ನಾವು ಈ ಕ್ಲಾಸ್ದಾಗ ರೇಷ್ಮೆ ದಾರದ್ಲೆ ಹೆಂಗೆ ಸ್ಟಿಚ್ ಮಾಡ್ಬೇಕಂತ ಹೇಳ್ಕೊಟ್ಟೈತಿ. ನೆಕ್ಸ್ಟ್ ಕ್ಲಾಸ್ದಾಗ ಬೇರೆದು ಸ್ಟಿಚ್ ಹೇಳ್ಕೊಡ್ತೇವೆ. ಅಲ್ಲಿವರೆಗೂ ನಮಸ್ಕಾರಗಳು.